ಬೀಚಿಯವರ Timmana ತಲೆಯಿಂದ ಮತ್ತೊಂದು joke. ಭಾಷಣಕಾರರೊಬ್ಬರು ತಮಗೆ ಕೊಟ್ಟ ವಿಷಯವನ್ನು ಹೊರತುಪಡಿಸಿ ಮೂರು ತಾಸು ಭಯಂಕರವಾದ ಭಾಷಣದ ಮಳೆ ಸುರಿಸಿಬಿಟ್ರು. ಕುಳಿತುಕೊಂಡಿರುವ ಸಭಿಕರೆಲ್ಲರೂ ಒಬ್ಬೊಬ್ಬರು ಅಲ್ಲ, ಗುಂಪು ಗುಂಪಾಗಿ ಹೊರಗೆ ನಡೆದರು. ಸಭೆ ಬರಿದಾದಂತೆಲ್ಲ ಭಾಷಣವೂ ಕಳೆಗಟ್ಟಿತು. ಆಗ ಭಾಷಣಕಾರರ ಮುಂದೆ ಸಭೆಯೊಳಗೆ ತಿಮ್ಮನೊಬ್ಬನೇ ಗಲ್ಲಕ್ಕೆ ಕೈ ಕೊಟ್ ಕಟ್ಟಿಕೊಂಡು ಕುಳಿತಿದ್ದ. ತಿಮ್ಮನನ್ನು ನೋಡಿದ ಭಾಷಣಕಾರರು, ನನ್ನ ಭಾಷಣವನ್ನು ಕೇಳಲು ಶ್ರದ್ಧೆಯಿಂದ ಅಭಿಮಾನದಿಂದ ಒಬ್ಬನಾದರೂ ಕುಳಿತಿದ್ದಾನಲ್ಲ ಎಂದು ಹೆಮ್ಮೆ ಪಟ್ಟುಕೊಂಡರು. ಆಗ ತಿಮ್ಮ ಭಾಷಣಕಾರರಿಗೆ ಹೇಳಿದಂತ, ಮಹಾಸ್ವಾಮಿಗಳೇ, ತಮ್ಮ ಭಾಷಣ ಮುಗಿದ ನಂತರ ನನ್ನ ಭಾಷಣವಿದೆ ಅಂದನಂತ. ಹೆಂಗೈತೆ ನೋಡ್ರಿ ನಮ್ಮ ತಿಮ್ಮನ ಫಜೀತಿ.